ನನ್ನ ಹೆಸರು ಜಯಂತಿ ಟಿ ನಾನಿವತ್ತು ಎಸ್ ಐ ಟಿ ತನ್ನಕ್ಕೊಂದು ದೂರು ಕೊಡಲು ಬಂದಿದ್ದೇನೆ ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆಯೇ ಹೇಳ್ತಾ ಇದ್ದೆ ತುಂಬ ಕೊಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದ್ದೆ ಆದರೆ ನಾನು ಕೆಲವೊಂದು ಕಡೆ ಸ್ವಲ್ಪ ತಲೆ ಈ ವಿಷಯ ಎಲ್ಲ ಪ್ರಸ್ತಾವನೆ ಮಾಡಿದ್ದೆ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ ಐ ಟಿ ಬಂದಿದ್ದಾರೆ ಆ ತಂಡ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವತ್ತು ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವ್ರಿಗೆ ಕೊಡೋಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಹೇಳಿರೋದು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಗುತ್ತಾ ಅಂತ ಅದು ಒಂದು ಸ್ಪದನೆ ಆಗಿರೋದು ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದರು ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದೇ ನೋಡಿ ನಾವು ಬಂದಿದ್ವಿ ನಮ್ಮದು ಇನ್ನೊಂದು ಐದಾರು ಜನ ಅವರವೇ ಬರ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತನಗೆ ಹಂಚಿಕೊಳ್ಳಿ ಹೇಳ್ತಾ ಇದ್ದೀವಿ ನಾನೇ ಬಂದಿದ್ದೀನಿ ನನ್ನ ಅನುಭವ ನಾನ್ ನೋಡ್ರ ವಿಷಯ ನನ್ನಾರೇ ನೋಡಿದ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಲ್ಲ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಅದು ಕೊಲೆ ಮಾಡೋದು ಯಾರಂತ ಗೊತ್ತಿಲ್ಲ ನಮ್ಗೆ ಡೆಡ್ ಬಾಡಿ ಡೆಡ್ ಬಾಡಿ ಯಾರೋ ಒಬ್ರು ಬಂದ್ ಸರ್ ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಪೊಲೀಸರು ಬಂದ ಅದನ್ನೊಂದು ಹಾಸ್ಪಿಟಲ್ಗೆ ಸಾಗಿಸ್ಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಳ ವ್ಯಾಪ್ತಿಯಾದ ತಾಳ ಪ್ರಾಪ್ತಿಯಲ್ಲಿ ಉತ ಅವತ್ತಾನೇ ಅದು ಕಾನೂನು ಪ್ರಕಾರವಾಗಿರೋದು ಇದು ಯಾವುದೇ ಕಾರಣಕ್ಕೂ ಒಂದು ಆರ್ ಮಾಡಿಲ್ಲ ಹಾಸ್ಪಿಟಲ್ ಬಾಡಿ ಎತ್ಕೊಂಡೋಗಿಲ್ಲ ಅಲ್ಲೇ ಅಲ್ಲೇ ಬಂದು ದೂರ ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದು ಅಲ್ಲೇ ಹುತ್ತಾಕಿದ್ರು ಯಾರು ಅದು ಉತ್ತಾಕಿರೋದು ವಿಷಯ ಇದೆ ಇದೆಲ್ಲ ಮಾಹಿತಿ ಆಗಲ್ಲ ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ ಅವತ್ತು ಆಗ್ತಾ ಇರಲ್ಲ ಅದಕ್ಕೆ ಅವತ್ತು ಹೇಳಿಲ್ಲ ಇವತ್ತು ಬಂತು ನನಗೆ ಟೈಮ್ ಇವತ್ತು ಬಂತು ಅದೊಂದು ಆಯ್ತು ಒಂದು ಹದಿನೈದು ವರ್ಷ ಆಯ್ತಾ ಜಾಸ್ತಿ ಆಗಿದೆ ಡೇಟ್ ಎಲ್ಲ ನೆನಪಿದೆ ಎಲ್ಲವೂ ನಾನೇ ಸಣ್ಣವರ ದೊಡ್ಡವರು ಸಣ್ಣವರು ಅಂದಾಜು ಒಂದ್ ಹದಿಮೂರ ಹದಿನಾಲ್ಕು ಆತರ ಇರ್ಬೋದು ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲೇ ಕೊಟ್ಟಿದ್ದೇನೆ ಸಂಖ್ಯೆ ಮಾತ್ರ ಅಂತ ಮುಂದೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಕಾರಣದಿಂದ ನೀವು ಸೃಷ್ಟಿಯಾದಂತ ಸಾಕ್ಷಿ ಅನ್ನಲ್ಲ ಅನ್ನೋದು ಗ್ಯಾರಂಟಿ ಸರಿ ಅದು ಇವಾಗ ನಾಳೆ ಎಸ್ ಐ ಟಿ ಅವರೇ ಕೊಡ್ತೇವೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ ಆವಾಗ ಗೊತ್ತಾಗುತ್ತೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲೆ ಸಮೇತ ಸಾಕ್ಷಿ ಸಮೇತ ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಒಂದ್ ಅವತ್ತು ನೋಡಿದೀನಿ ಅದನ್ನ ಇವತ್ತು ಮಿಚ್ಚಿಡ್ತಾ ಇದ್ದೀನಿ ಎಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದಿನಲ್ಲ ಈ ಎಸ್ ಐ ಟಿ ತಂದ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ

ಇವತ್ತು ಅಯ್ಯ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವ್ರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತಾ ಅವತ್ತು ಸಿಕ್ಕಿತ ಸಿಕ್ಕಿದ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನಗೂ ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ಪದ್ಮಲತನು ಅವರು ಬರ್ತಾ ಅಂತ ಯಾರಿಂದ ಸರ್ ಅದು ಜೀವಭಯ ಅಂದರೆ ಯಾರಿಂದ ನಾವು ಅದ ಆಗಲ್ಲ ಏನಕ್ಕೆ ಅಂತ ಅದು ಇವಾಗ ಇಲ್ಲಿ ಗ್ರಾಮಾಲೆ ಆಗ್ತಿರೋ ವಿಷಯ ಗೊತ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು ಇಲ್ಲ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದು ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಸಂಬಂಧ ಅದು ಗೊತ್ತಿಲ್ಲ ಆ ವ್ಯಕ್ತಿ ಗೊತ್ತಿಲ್ಲ ಆ ತನಿಖೆಲಿ ಆಗುತ್ತೆ ಅದು ನಾವು ಹೇಳಿಕ್ಕೆ ಆಗಲ್ಲ ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ ಅದು ತನಿಖೆ ಆಗಿದೆ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತೀರೋಂಥ ಉದ್ದೇಶ ಇದೆ ಸರ್ ಇಷ್ಟು ವರ್ಷ ನಾನು ಹೇಳ್ತೀನಲ್ಲ ಇಂಥ ಒಂದು ಎಸ್ ಐ ಟಿ ತಂಡ ಬಂದದಕ್ಕೆ ಬಂದಿರುವುದು ಎಸ್ ಐ ಟಿ ತಂಡ ಅವರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಎಲ್ಲ ಬರ್ತಿರಲಿಲ್ಲ ನಾವು ನ್ಯಾಯ ಸಿಗುತ್ತೆ ನಮ್ಗೆ ಇದೆ ಈಗ ಅಲ್ಲ ಅವರಿಗೆ ನ್ಯಾಯ ಸಿಗುತ್ತೆ ಅದು ಯಾರದ್ದು ದುಡ್ಬೇಕಲ್ಲ ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನು ಒಳಗೊಂಡಂತ ಎಸ್ ಐ ಟಿ ಇರ್ಬೇಕಾದ್ರೆ ಆ ಪೊಲೀಸರು ನಿಮಗೆ ನ್ಯಾಯ ಕೊಡಿಸಲಕ್ಕೆ ನಮ್ಗೆ ಹೇಗೆ ಅಲ್ಲ ಈ ಪೊಲೀಸರು ನಮಗೆ ನಾನು ತಿಳಿದ ಮಟ್ಟಿಗೆ ಕರ್ನಾ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಕೊಳ್ಳಕ್ಕೆ ಕೆಲಸ मारता ಇದ್ದಾರೆ ಅದಕ್ಕೆ ತೂಸ್ತ ಅವನೆ ನಂಬಿಕೆ ಇದೆ ಯಾಕೆ ಕೊಳ್ಳಸಿಲ್ಲ ಅದು ಯಾರದು ಹುಡುತ ಆ ಟೈಮಲ್ಲಿ ಎಲ್ಲೋ ಒಬ್ಬ ಕಾಣೆ ಆಗಿದ್ದಾರೆ ಅವರ ಔದಾ ಅಲ್ಲ ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲೊಂದು ಕಡೆ ಕಾಣೆ ಆಗಿದ್ದಾರೆ ಔದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ ಯಾರ್ಯಾರು ಯಾರು ಕೊಟ್ಟಿರಿ ನೀವು ಕಾಣೆ ಆದಾಗ ಅಂದ್ರೆ ನೀವು ನಿಮ್ಮ ಕುಟುಂಬದ ಅಂತ ಹೇಳಿದ್ವಲ್ಲ ಈಗ ಒಂದು ಶವನ ನೋಡಿದೆ ಅಂತ ಹೇಳಿ ಯಾರು ಯಾರು ಹುಡುಕಕಡಿ ಯಾರು ಯಾರು ಈಗ

ಮತ್ತಿನ್ನೇನು ಸರ್ ಇದೆಲ್ಲ ಸಿಕ್ಕೋದ್ರೆ ಸಿಗ್ಲಿ ಸರ್ ಅದು ಯಾರಂತ ಹುಡುಕಲಿ ಸರ್ ಇವಾಗ ನಾವು ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದಿವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಆವತ್ತಿದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನು ಇವತ್ತು ಧರಿಸಿದ್ದಾರೆ ಆ